ಸ್ನೇಹಿತರೆ, ಹಲಸಿನಕಾಯಿ ತೊಳೆಯನ್ನು ಚಿಪ್ಸ್ ಮಾಡೋಕೆ ಅಂತ ತೆಗೆದು ಮಾಡಲು ಬರದೆ ಅದನ್ನು ಹಪ್ಪಳ ಇತ್ಯಾದಿಗಳನ್ನು ಮಾಡಿದ್ದೆ ಅಂತ ಹೇಳಿದ ವಿಡಿಯೋವನ್ನು ನೋಡಿ ಪ್ರೋತ್ಸಾಹಿಸಿದ್ದೀರಿ. ಇದೀಗ ಈ ತೊಳೆಯನ್ನು ಉಪಯೋಗಿಸಿ ಅಕ್ಕನ ಮಗಳು ವೀಣಾ ಬಜ್ಜಿ ಅಥವಾ ಬೋಂಡವನ್ನು ಮಾಡಿದ ವಿಧಾನವನ್ನು ನೋಡೋಣ ಬನ್ನಿ. ಬಜ್ಜಿಗಾಗಿ ಈ ರೀತಿ ಉದ್ದುದ್ದನಾಗಿಯೂ ಕತ್ತರಿಸಿಕೊಳ್ಳಬಹುದು ಅಥವಾ ಇಡಿಯದಾದ ಸೊಳೆಯನ್ನು ಈ ರೀತಿ ಅರ್ಧ ಭಾಗವನ್ನು ಮಾಡಿಕೊಂಡು ಕತ್ತರಿಸಿಟ್ಟುಕೊಳ್ಳಬಹುದು. ನಂತರ ಕಡಲೆ ಹಿಟ್ಟಿಗೆ ಪರಿಮಳಕ್ಕೆ ಇಂಗು, ಖಾರಕ್ಕೆ ಕೆಂಪು ಮೆಣಸಿನಕಾಯಿ ಪುಡಿಯನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿಕೊಳ್ಳಿ. ನಂತರ ಇದಕ್ಕೆ ಗರಿಗರಿಯಾಗಿ ಬರಲು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಬೆರೆಸಿದರೆ ಬಜ್ಜಿಯು ತುಂಬ ಗರಿಗರಿಯಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಅಕ್ಕಿ ಹಿಟ್ಟನ್ನು ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇನ್ನೂ ಸ್ವಲ್ಪ ನೀರನ್ನು ಬೆರೆಸಿ ಬಜ್ಜಿ ಅಥವಾ ಬೋಂಡ ಹಿಟ್ಟನ್ನು ಹದಕ್ಕೆ ಕಲಸಿಕೊಳ್ಳಿ. ನಾವು ಹಲವು ರೀತಿಯ ಬೋಂಡ ಹಿಟ್ಟಿಗೆ ಇದೇ ರೀತಿಯಾಗಿ ಹಿಟ್ಟನ್ನು ಕಲಸಿಕೊಳ್ಳುತ್ತೀವಿ. ಹಲಸಿನಕಾಯಿ ತೊಳೆಯ ಬಜ್ಜಿ ಅಥವಾ ಬೋಂಡ ಅಂತೀವಿ ನಾವು, ಅದನ್ನು ಮಾಡೋಕ್ಕೂ ಇದೇ ಹಿಟ್ಟಿಗೆ ಈ ಹಲಸಿನ ತೊಳೆಯನ್ನು ಅದ್ದಿ ಕಾದ ಎಣ್ಣೆಯಲ್ಲಿ ಕರಿದರೆ ಗರಿಗರಿಯಾಗಿಯೂ ಬರುತ್ತೆ, ರುಚಿಕರವಾಗಿಯೂ ಇರುತ್ತೆ. ನೋಡಿ, ಈ ರೀತಿಯಾಗಿ ಹಲಸಿನ ತೊಳೆಗಳನ್ನು ಒಂದು ಹಲಸಿನ ತೊಳೆಯಲ್ಲಿ ಎರಡು ಅಥವಾ ಮೂರು ಭಾಗಗಳಾಗಿ ಮಾಡಿಕೊಂಡು ಅದನ್ನು ಈ ಕಲಸಿಟ್ಟುಕೊಂಡ ಹಿಟ್ಟಿನಲ್ಲಿ ಅದ್ದಿ ಕಾದ ಎಣ್ಣೆಯಲ್ಲಿ ಕರಿದರೆ ತುಂಬ ಗರಿಗರಿಯಾಗಿ ರುಚಿಯಾಗಿ ಬರುತ್ತೆ. ನಾವಿಲ್ಲಿ ತೆಗೆದುಕೊಂಡಿರೋದು ತೆಂಗಿನ ಎಣ್ಣೆ. ನಮ್ಮ ಕರಾವಳಿಯಲ್ಲಿ ಯಾವುದೇ ಅಡುಗೆಯನ್ನು ಮಾಡುವುದಾದರೂ ತೆಂಗಿನ ಎಣ್ಣೆಯನ್ನು ಉಪಯೋಗಿಸಿ ಮಾಡೋದು ಜಾಸ್ತಿ. ತೆಂಗಿನ ಎಣ್ಣೆಯಲ್ಲಿ ಕರಿದ ತಿಂಡಿಗಳು ತುಂಬ ರುಚಿಯಾಗಿ ಇರುತ್ತವೆ. ಈ ತೆಂಗಿನ ಎಣ್ಣೆ ಎಂದರೆ ತಾಜಾ ತೆಂಗಿನಕಾಯಿಯನ್ನು ಒಡೆದು ಒಣಗಿಸಿ ಅದನ್ನು ಮಿಲ್ನಲ್ಲಿ ಅಥವಾ ಮರದ ಗಾಣದಲ್ಲಿ ಹಿಂಡಿ ಎಣ್ಣೆಯ ತೆಗೆಯುವ ವಿಧಾನವಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿಯ ರಾಸಾಯನಿಕವನ್ನು ಸೇರಿಸಿರೋದಿಲ್ಲ. ಹಾಗಾಗಿ ಇದು ತುಂಬ ಉತ್ಕೃಷ್ಟವಾದ ಆರೋಗ್ಯಕರವಾದ ಎಣ್ಣೆ ಆಗಿರುತ್ತೆ. ಇದನ್ನು ಮೈಗೆ ಹಚ್ಕೊಳ್ಳೋಕ್ಕೆ, ತಲೆ ಕೂದಲ ಆರೋಗ್ಯಕ್ಕೆ ಇತ್ಯಾದಿಗಳಲ್ಲಿಯೂ ಬಳಸ್ತೀವಿ. ನೋಡಿ, ಗರಿಗರಿಯಾಗಿ ಈ ರೀತಿಯಾದ ಬೋಂಡಾವು ಸಿದ್ಧವಾಗುತ್ತೆ. ಸಂಜೆಯ ತಿಂಡಿಗೆ ಅಥವಾ ಊಟದ ಜೊತೆಗೆ ಈ ಬಜ್ಜಿ ಬೋಂಡವನ್ನು ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ತಾಜಾ ಹಲಸಿನಕಾಯಿಯನ್ನು ಕತ್ತರಿಸಿದವಾಗ ಹಪ್ಪಳ ಮಾಡೋಕೆ, ಚಿಪ್ಸ್ ಮಾಡೋಕೆ, ಉಪ್ಪಿನಲ್ಲಿ ಹಾಕೋಕೆ, ಹಲಸಿನಕಾಯಿ ತೊಳೆಯಿಂದ ಚಕ್ಕೆ ಪಳದ್ಯ, ಹಸಿ ಪಳದ್ಯ ಇತ್ಯಾದಿಗಳನ್ನು ಮಾಡೋಕೆ ಉಪಯೋಗಿಸಿಕೊಳ್ಳಬಹುದು. ಹಲಸಿನಕಾಯಿ ಚಿಕ್ಕದಾಗಿರುವುದರಿಂದ ಹಿಡಿದು ಹಣ್ಣಾಗುವವರೆಗೂ ಇದರ ಪ್ರತಿಯೊಂದು ಭಾಗವನ್ನು ಉಪಯೋಗ ಮಾಡಿಕೊಳ್ಳಬಹುದು. ಹೀಗೆ ಆರೋಗ್ಯಕರವಾದ ಅಡುಗೆಗಳಲ್ಲಿ ಬಳಸಿಕೊಳ್ಳಬಹುದು. ನಿಮಗೂ ಈ ರೀತಿಯಾಗಿ ಬೇರೆ ಬೇರೆ ಅಡುಗೆಗಳು ಗೊತ್ತಿದ್ದರೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತಿರಿ. ತಮ್ಮ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.